ಆವತ್ತಿನ ಸಂದರ್ಭದಲ್ಲಿ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು, ನೀವೊಂದು ಪ್ರಾದೇಶಿಕ ಪಕ್ಷ ಆದ್ರೂ ಕೂಡ ನಿಮಗೆ ಒಳ್ಳೆ ದೂರಾಲೋಚನೆ ಇದೆ, ದೂರದೃಷ್ಟಿ ಇದೆ ಅಂತ ಹೇಳಿ ಆವತ್ತು 26,000 ಕೋಟಿ ಏನ್ ಸಾಲ ಮನ್ನಾ ಮಾಡಿದ್ರು ರೈತರದು, ಆವತ್ತು ಪ್ರಧಾನಮಂತ್ರಿಗಳು ದೂರವಾಣಿಯಲ್ಲಿ ಫೋನ್ ಮಾಡಿ ಶುಭಾಶಯವನ್ನು ಕೋರಿದ್ರು, ಅಭಿನಂದನೆಗಳನ್ನು ತಿಳಿಸಿದ್ರು ಕುಮಾರಸ್ವಾಮಿ ಅವರಿಗೆ. ಈ ತರ ದೂರದೃಷ್ಟಿ ಇರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಒಂದು ಒಳ್ಳೆ ನಾಯಕತ್ವ ಅಂತ ಹೇಳಿ. ಬಹುಶಃ ಇವತ್ತು ಅವರು ಲೋಕಸಭಾ ಸದಸ್ಯರಾದ ನಂತರ ಇವತ್ತು ನಮ್ಮ ಪಕ್ಷದಲ್ಲಿ ಇವತ್ತು ಏನು ಅಲಯನ್ಸ್ ಆಗಿದ್ವಿ, ಎರಡೇ ಸ್ಥಾನ ನಾವು ಗೆದ್ದಿದ್ದು. ಆದ್ರೂ ಕೂಡ ನರೇಂದ್ರ ಮೋದಿ ಅವರು ಯಾಕೆ ಇಂಥ ಒಂದು ಉನ್ನತವಾದ ಸ್ಥಾನವನ್ನು ಕೊಟ್ಟಿದ್ದಾರೆ ಕುಮಾರಸ್ವಾಮಿ ಅವರಿಗೆ? ಒಂದು ದೂರದೃಷ್ಟಿ ಇರ್ತಕ್ಕಂಥವ್ರು, ದೂರ ಆಲೋಚನೆಯನ್ನ ಮಾಡ್ತಕ್ಕಂಥವ್ರು, ಬಡಬಗ್ಗರಿಗೆ ಒಂದು ಕನಿಕರ ಇರ್ತಕ್ಕಂಥವ್ರು, ಇಂಥ ಒಂದು ವ್ಯಕ್ತಿಯನ್ನ ಇವತ್ತು ಉಕ್ಕು ಮತ್ತು ಕೈಗಾರಿಕೆ ಮಂತ್ರಿ ಮಾಡಿದ್ರೆ ದೇಶಕ್ಕೆ ಒಳ್ಳೇದಾಗುತ್ತೆ ಅನ್ನುವಂತ ದೃಷ್ಟಿಯಿಂದ ಇವತ್ತು ಉನ್ನತವಾದಂತ ಒಂದು ಸ್ಥಾನವನ್ನ ಕೊಟ್ಟಿರ್ತಕ್ಕಂಥದ್ದು. ಬಹುಶಃ ನಮ್ಮ ನಾಡಗೌಡರು ಕುಮಾರಸ್ವಾಮಿ ಅವರು ಹೇಳ್ತಾ ಇದ್ರು, ಕರ್ನಾಟಕ ರಾಜ್ಯದ ಈ ಸರ್ಕಾರದಿಂದ ಒಂದೇ ಒಂದು ಅರ್ಜಿ ಕೊಟ್ಟಿಲ್ಲ ಕುಮಾರಸ್ವಾಮಿ ಅವರಿಗೆ. ಯಾಕೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ, ಇವತ್ತು ನೀವು ನೋಡಿ ಬೇರೆ ಬೇರೆ ರಾಜ್ಯಗಳು ಕುಮಾರಸ್ವಾಮಿ ಅವರನ್ನ ಉಪಯೋಗಿಸಿಕೊಂಡು ಯಾವ ರೀತಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇವತ್ತು ಉದಾಹರಣೆಗೆ ಆಂಧ್ರ ಪ್ರದೇಶದಲ್ಲಿ 11,000 ಕೋಟಿಗೆ 11,000 ಕೋಟಿಗೆಲ್ಲ ಆ ಫ್ಯಾಕ್ಟರಿಯನ್ನ ಮಾರಾಟ ಮಾಡಿ ತಿಂದು ನೀರು ಕುಡಿಬೇಕು ಅಂತಿದ್ರು. ಆದ್ರೆ ಕುಮಾರಸ್ವಾಮಿ ಅವರು ಒಂದು ದೂರದೃಷ್ಟಿಯಿಂದ ಆ ಭಾಗದಲ್ಲಿರ್ತಕ್ಕಂಥವ್ರಿಗೆ ಕೆಲಸ ಕಾರ್ಯಗಳನ್ನ ಕೊಡಬೇಕು ಅಂತ ಹೇಳಿ ಪುನಶ್ಚೇತನ ಮಾಡಿ 11,000 ಕೋಟಿ ರೂಪಾಯಿಗಳನ್ನ ಆ ಫ್ಯಾಕ್ಟರಿಗೆ ಹಾಕಿ ಇವತ್ತು ಅದನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಆ ಭಾಗದಲ್ಲಿರ್ತಕ್ಕಂಥ ಜನರಿಗೆ ಇವತ್ತು ಕೆಲಸಗಳು ಸಿಗ್ತಾ ಇರ್ತಕ್ಕಂಥದ್ದು. ಇವತ್ತು ಆಂಧ್ರ ಪ್ರದೇಶದಲ್ಲಿ ಜನ ಹೇಳ್ತಾರೆ ಕುಮಾರಸ್ವಾಮಿ ಅವರ ಬಗ್ಗೆ ಆರಾಧ್ಯ ದೈವ, ಆರಾಧ್ಯ ದೈವ ಅನ್ನುವಂಥದ್ದನ್ನ ಇಡೀ ಆಂಧ್ರ ಪ್ರದೇಶದಲ್ಲಿ ಇವತ್ತು ಮಾತನಾಡ್ತಾ ಇದ್ದಾರೆ. ಅವರ ಫ್ಲೆಕ್ಸ್ಗಳಿಗೆ, ಕಟೌಟ್ಗಳಿಗೆ ಹಾಲಭಿಷೇಕ ಮಾಡ್ತಾ ಇರ್ತಕ್ಕಂಥದ್ದನ್ನ ಇವತ್ತು ನಾವು ಮಾಧ್ಯಮಗಳಲ್ಲಿ ಇವತ್ತು ನಾವು ನೋಡ್ತಾ ಇದ್ದೇವೆ. ಇವತ್ತು ಅಲ್ಲಿ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಗಳಾದಂತಹ ಚಂದ್ರಬಾಬು ನಾಯ್ಡು ಅವರು ಅವರನ್ನ ಬಳಸ್ಕೊಳ್ತಾ ಇದ್ದಾರೆ. ಅಲ್ಲಿನ ಉಪಮುಖ್ಯಮಂತ್ರಿಗಳಾದಂತಹ ಪವನ್ ಕಲ್ಯಾಣ್ ಅವರು ಅವರನ್ನ ಬಳಸ್ಕೊಳ್ತಾ ಇದ್ದಾರೆ. ಇವರಿಗೆ ಯೋಗ್ಯತೆ ಇಲ್ಲ. ಇಲ್ಲಿ ಏನಾದ್ರೂ ಕುಮಾರಣ್ಣ ಅವರು ಕೈ ಹಾಕಿ ಒಳ್ಳೆ ಕೆಲಸಗಳಾದ್ರೆ ಮುಂದಿನ ವಿಧಾನಸಭಾ ಚುನಾವಣೆಗೆ ಕುಮಾರಸ್ವಾಮಿ ಅವರಿಗೆ ಒಳ್ಳೆ ಹೆಸರು ಬರುತ್ತೆ ಅಂತ ಹೇಳಿ ಒಂದೇ ಒಂದು ಕಾರಣಕ್ಕೆ ಇವತ್ತುವರೆಗೂ ಕೂಡ ಒಂದೇ ಒಂದು ಅರ್ಜಿಯನ್ನ ಕೊಟ್ಟಿಲ್ಲ. ನಮಗೆ ಇದು ಬೇಕಾಗಿದೆ, ಇಂಥ ಫ್ಯಾಕ್ಟರಿಗಳು, ಇಂಥ ಕಾರಿಡಾರ್ಗಳು ನಮಗೆ ಬೇಕಾಗಿದೆ ಅಂತ ಒಂದೇ ಒಂದು ಅರ್ಜಿಯನ್ನ ಕೊಟ್ಟಿಲ್ಲ. ಇದು ನಾವೆಲ್ಲರೂ ಕೂಡ ಆಲೋಚನೆ ಮಾಡಬೇಕಾಗಿದೆ. ಇವತ್ತು ಯಾರು ಅಧಿಕಾರದಲ್ಲಿ, ಇವತ್ತು ಅಧಿಕಾರ ಗ್ಯಾರಂಟಿಗಳಿಂದ ಇವರು ಅಧಿಕಾರಕ್ಕೆ ಬಂದು ಯಾವ ಗ್ಯಾರಂಟಿಗಳು ಇಲ್ಲ, ಏನೂ ಇಲ್ಲ. ಇವತ್ತು ಜನ ಸಾಯ್ತಾ ಇದ್ದಾರೆ. ಇವತ್ತು ಅವರು ಇವತ್ತು 5 ಗ್ಯಾರಂಟಿಗಳಲ್ಲಿ ಕೊನೆಯದಾಗಿ ಒಂದು ಗ್ಯಾರಂಟಿಯನ್ನು ಹೇಳಿದ್ರು. ಇವತ್ತು ಡಿಗ್ರಿ ಮಾಡಿರ್ತಕ್ಕಂಥವ್ರಿಗೆ 3,000 ಕೊಡ್ತೀವಿ, ಡಿಪ್ಲೊಮಾ ಮಾಡಿರ್ತಕ್ಕಂಥವ್ರಿಗೆ 1,500 ಕೊಡ್ತೀವಿ ಅಂತ ಹೇಳಿ. ನನಗೆ ಗೊತ್ತಿಲ್ಲ, ನನ್ನ ಕ್ಷೇತ್ರದಲ್ಲಿ ನಾನು ನಮ್ಮ ಮಂತ್ರಿಗಳನ್ನ ಕೇಳಿದೆ, ಎಲ್ಲೋ ಟೂರ್ ಹೋಗಿದ್ರು. ನೀವು ಟೂರಿಂದ ಬಂದ ಮೇಲೆ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟು ಜನರಿಗೆ ನೀವು ಡಿಗ್ರಿ ಹೋಲ್ಡರ್ಸ್ಗೆ ದುಡ್ಡು ಕೊಡ್ತಾ ಇದ್ದೀರಾ, ಅಥವಾ ಎಷ್ಟು ಜನರಿಗೆ ನೀವು ಎಷ್ಟು ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥವ್ರಿಗೆ, ಡಿಪ್ಲೊಮಾ ಮಾಡಿರ್ತಕ್ಕಂಥವ್ರಿಗೆ 1500 ಕೊಡ್ತಾ ಇದ್ದೀರಾ ಅಂತ ಹೇಳ್ರಿ ಅಂದ್ರೆ ಇವತ್ತುವರೆಗೂ ಕೂಡ ಚಕಾರ ಎತ್ತಲಿಲ್ಲ. ಆದ್ರೆ ಈ ಸುಳ್ಳು ಭರವಸೆಗಳನ್ನ ಕೊಟ್ಟು ಇವತ್ತು ಬಂದಿದ್ದಾರೆ. ಇವತ್ತು ನಿಜವಾಗ್ಲೂ ಕೂಡ ಕರ್ನಾಟಕ ರಾಜ್ಯದ ಹಿತದೃಷ್ಟಿಯಿಂದ ಇವತ್ತು ಏನು ದೇವೇಗೌಡರು, ಕುಮಾರಸ್ವಾಮಿ ಅವರು ಬಹಳ ಕಷ್ಟಪಟ್ಟು ಈ ಪಕ್ಷವನ್ನ ಉಳಿಸ್ಕೊಂಡು ಬಂದಿದ್ದಾರೆ. 25 ವರ್ಷಗಳು ಪೂರೈಸಿ ಇವತ್ತು ನಾವು ನಿಮ್ಮ ಮುಂದೆ ಇದ್ದೀವಿ ಅಂತ ಹೇಳಿದ್ರೆ ಅಷ್ಟು ಸುಲಭದ ಮಾತಲ್ಲ. ಹಾಗಾಗಿ ದೇವೇಗೌಡರು, ಕುಮಾರಸ್ವಾಮಿ ಅವರು, ಅವರ ಜೊತೆಯಲ್ಲಿ ಆವತ್ತಿನ ಸಮಕಾಲಿಕ ನಾಯಕರು ಯಾರ್ಯಾರಿದ್ರು ಎಲ್ಲರೂ ಕಷ್ಟಪಟ್ಟು 25 ವರ್ಷಗಳು ಸುಧಾರಿಸ್ಕೊಂಡು ಬಂದಿದ್ದಾರೆ, ಉಳಿಸ್ಕೊಂಡು ಬಂದಿದ್ದಾರೆ. ಇವತ್ತು ನಮ್ಮ ಜೊತೆಗೆ ನಮ್ಮ ಯುವ ನಾಯಕರಾದಂತಹ ಕರ್ನಾಟಕ ರಾಜ್ಯದ ಯುವ ಕಣ್ಮಣಿ, ಯುವ ಘಟಕದ ರಾಜ್ಯಾಧ್ಯಕ್ಷರಂತ Nikhil ಕುಮಾರಸ್ವಾಮಿ ಅವರು ಇದರ ಸಾರಥ್ಯವನ್ನ ವಹಿಸಿದ್ದಾರೆ. ಇವತ್ತು ನಾವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಏನು ಅಂತ ಹೇಳಿದ್ರೆ, ಮುಂದಿನ 25 ವರ್ಷಗಳ ಕಾಲ ಇವತ್ತು ನಾವೆಲ್ಲರೂ ಕೂಡ ಈ ವೇದಿಕೆಯಲ್ಲಿ ಸಂಕಲ್ಪ ಮಾಡಬೇಕು. ಮುಂದಿನ 25 ವರ್ಷಗಳ ಕಾಲ Nikhil ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ನಾವು ಈ ಪಕ್ಷವನ್ನ ಕಟ್ತೇವೆ, ಬೆಳೆಸ್ತೇವೆ, ಇದನ್ನ ಉಳಿಸ್ತೇವೆ ಅನ್ನುವಂಥ ಮಾತನ್ನ, ಆ ಒಂದು ಸಂಕಲ್ಪವನ್ನ ನಾವು ನೀವೆಲ್ಲರೂ ಕೂಡ ಮಾಡೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಹಲವಾರು ವಿಚಾರಗಳನ್ನ ನಾವು ಮಾತನಾಡಿದ್ದೇವೆ ಮತ್ತು ಇನ್ನೂ ನಮ್ಮ ನಾಯಕರು ಮಾತನಾಡಬೇಕಾಗಿದೆ. ಇವತ್ತು ಅದ್ಭುತವಾದಂತಹ ಒಂದು ಕುಮಾರಣ್ಣವರ ಒಂದು ಹುಟ್ಟು ಹಬ್ಬದ ಸಂಭ್ರಮ, ಅದರ ಸವಿ ನೆನಪಿಗಾಗಿ ಮತ್ತು ನಮ್ಮ 25 ವರ್ಷಗಳ ರಜತ ಮಹೋತ್ಸವ ಈ ಒಂದು ಕಾರ್ಯಕ್ರಮದ ಒಂದು ಸವಿ ನೆನಪಿಗಾಗಿ ಇವತ್ತು ಬಹಳ ಅದ್ಭುತವಾದ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಕೃಷ್ಣಪ್ಪಣ್ಣವರು, ವೇಣುಗೋಪಾಲಣ್ಣವರು ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ನಾಯಕರಿಗೂ ಕೂಡ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕರಿಸಿದಂತ ಈ ಕಾರ್ಯಕ್ರಮ ಯಶಸ್ಸಾಗಬೇಕು ಅಂತ ಹೇಳಿ ಸಹಕರಿಸಿದಂತ ಎಲ್ಲರಿಗೂ ಕೂಡ ವಂದನೆಗಳನ್ನ, ಅಭಿನಂದನೆಗಳನ್ನ ತಿಳಿಸ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.